ಸಾವ್ಕಾರ್ರೆ, ಯಾರು ಬರ್ತಾರೆ?
ಕಾಂಗ್ರೆಸ್ ಬರೋದು ಚಲೋ ರೀ. ಮತ್ತು ಈಗ ಹೆಲ್ಪ್ ಮಾಡ್ಯಾರ ನೋಡಿ ಅವ್ರು ರೈತರಿಗೆ, ಇದು ಹೆಣ್ಮಕ್ಳಿಗೆ ಬೀರಿ ಬಿಟ್ಟಾರ, ಎರಡು ಎರಡು ಸಾವಿರ ಹಾಕ್ಯಾರ, ಅಕ್ಕಿದಕ್ಕೆ ರೊಕ್ಕ ಬಿಡ್ತಾರೆ. ಮತ್ತು ಅವ್ರ ಹೆಣ್ಮಕ್ಳದು ಇದು ಮಾಡ್ಯಾರ, ಒಳ್ಳೆ ಮಾಡ್ಯಾರ ಅವ್ರು. ಮತ್ತು ಅವ್ರಿಗೆ ಇದು ಮಾಡ್ಬೇಕು ಅನ್ನೋದು ಐತಿ ನಮ್ಮದು.
ಹ್ಞೂ
ಇದೊಂದು ಸಲ ಇದೊಂದು ಸಲ ಅವ್ರನ್ನ ಮಾಡ್ಬೇಕು ಅನ್ನೋದು ನಮ್ಮದು ಐತಿ ಅವ್ರದ್ದು.
ಜೋ ಜೋಶಿ ಬಂದವರ ನಿಮ್ಮೂರಿಗೆ?
ಮೊನ್ನೆ ಹಾದು ಹೋಗ್ಯಾರ ಅವರು, ಮೊನ್ನೆ ಹಾದು ಹೋಗ್ಯಾರ ಅವರು.
ಹಾಂ ಹ್ಞೂ ಹ್ಞೂ
ಹ್ಞೂ ಬಂದಿದ್ರು ಬಂದಿದ್ರೆ ಮತ್ತು ಅವರು ಅವ್ರು ಹೇಳ್ಕೊಳ್ಳಾರ, ತಿರ್ಗಾ ಮರ್ಗಾ ಅವ್ರನ್ನ ಇದು ಮಾಡ್ತಾರೆ. ಹಾಂ, ಮತ್ತು ಹೊಸಬ್ರು ಒಮ್ಮೆ ತಂದ್ರೆ ಮುಂದೆ ಏನಾರ ಅವ್ರು ಮತ್ತೆ ಮ ಇದು ಮಾಡ್ತಾರೆ.
ಹೊಸೊಬ್ರು ಬೇಕು ನಿಮ್ಮೂರಿಗೆ.
ಹ್ಞೂ ಬೇಕು ರೀ.
ಹ್ಞೂ ಹ್ಞೂ
ಮತ್ತು ಪರ ಹಳ ಹಳಬ್ರನ್ನ ಮಾಡ್ಕೊಂತ ಹೋಗ್ಬಿಟ್ರೆ ಹೆಂಗೆ ರೀ ಅದು?
ಹ್ಞೂ
ಹೊಸಬ್ರನ್ನ ತರಬೇಕು ನೋಡಿ.
ಮೋದಿ ಸರ್ಕಾರದ ಬಗ್ಗೆ ಏನು ಹೇಳ್ತೀರಿ? ಏನು ಅನುಕೂಲ ಆಗೈತಾ ನಿಮಗೆ?
ಏನು ಅನುಕೂಲ ರೀ ಇದು? ಕಾಂಗ್ರೆಸ್ನವ್ರು ಅನುಕೂಲ ಭಾಳ ಮಾಡ್ಯಾರ ಈಗ ನಮ್ಗೆ.
ಹ್ಞೂ
ಅವ್ರಲಿಂದನೇ ಅನುಕೂಲ ಭಾಳ ಆಗಿದ್ದು ಈಗ.
ಹ್ಞೂ ಈಗ ಜೋಶಿ ಮತ್ತೆ ಮೋದಿ ಹೆಸರು ಹೇಳ್ಕೊಂಡು ಬಂದರೆ ಓಟ್ ಹಾಕಲ್ಲ.
ಹಾಕೋಂಗಿಲ್ಲ ರೀ.
ಹ್ಞೂ
ತಿರ್ಗಾ ಮುರ್ಗಾ ಅವನ್ನ ಇದು ಮಾಡೋಣ ಅಂತ ಜನ ಇದು ಮಾಡಕತ್ತೈತೆ ರೀ.
ಹ್ಞೂ ಬೇಡ ಅಂತ.
ಹ್ಞೂ ರೀ.
ಯಾಕೆ ತಿರ್ಗಾ ಮುರ್ಗಾ ಅವ್ರನ್ನೇ ಯಾಕೆ?
ಅವ್ರನ್ನ ಮಾಡೋದನು ಮತ್ತು ಹೊಸಬ್ರು ಮಾಡೋನು ಅಂತ ಇದೈತೆ ರೀ ಈಗ ಜನದ.
ಹ್ಞೂ ಹ್ಞೂ.